ಆಳಂದ ತಾಲೂಕಿನ ನಿಂಬರ್ಗ ಗ್ರಾಮದ ದೇವಾಲಯದಲ್ಲಿ ನಾವಿದ್ದೇವೆ. ನಿಂಬರ್ಗ ಗ್ರಾಮದ ಅದ್ಭುತವಾದಂಥ ಕೆತ್ತನೆ ಇರುವಂತಹ ದೇಗುಲ, ಬಹಳ ಪುರಾತನ ಕಾಲದ ದೇಗುಲ, ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಶಿಲ್ಪಕಲೆ ನಾವು ನೋಡಬಹುದು. ಎಷ್ಟು ಸೂಕ್ಷ್ಮ ಕೆತ್ತನೆಯನ್ನು ಕೆತ್ತಿದ್ದಾರೆ. ಇದೊಂದು ತ್ರಿಕೂಟ ದೇವಾಲಯ. ಇಲ್ಲೊಂದು ಲಿಂಗ ಇದೆ, ಗರ್ಭಗುಡಿ, ಗಜಲಕ್ಷ್ಮಿ ಚಿತ್ರಣವನ್ನ ನಾವು ನೋಡಬಹುದು ಒಳಗಡೆ. ಇಲ್ಲಿ ತಳಿರು ಮಕರವನ್ನು ಚಿತ್ರಣವನ್ನ ನಾವು ನೋಡಬಹುದು. ಈ ರೀತಿಯಾದಂತಹ ಒಂದು ಒಳ್ಳೆಯ ಕಲಾತ್ಮಕ ದೇಗುಲ, ಆನೆಗಳ ದಂಡು ಸಹಿತ. ಇಲ್ಲಿ ಗಣೇಶನ ವಿಗ್ರಹವನ್ನು ನೋಡಬಹುದು. ಒಳಗಡೆ ಮೂಲ ವಿಗ್ರಹ ಲಿಂಗ ನೋಡಬಹುದು. ಆಮೇಲೆ ಇದು ಮಧ್ಯ ಮಂಟಪ, ಇದನ್ನ ಮಧ್ಯ ಮಂಟಪ, ಮುಖ ಮಂಟಪ, ಅದ್ಭುತವಾದಂತಹ ಕೆತ್ತನೆ. ಇದು ದ್ವಾರಪಾಲಕರು. ಇಲ್ಲೊಂದು ಸಹಿತ ಲಿಂಗ ಇದೆ, ಬರ್ರಿ. ಇಲ್ಲೊಂದು ಲಿಂಗ ಇದೆ. ಅದ್ಭುತವಾದಂತಹ ಕೆತ್ತನೆ ನೋಡ್ರಿ. ಒಳಗಡೆ ರಾಷ್ಟ್ರಕೂಟರ ಮತ್ತು ಕಲ್ಯಾಣ ಚಾಲುಕ್ಯರ ಸಮ್ಮಿಶ್ರವಾದಂತಹ ಒಂದು ಶೈಲಿಯನ್ನು ಒಳಗೊಂಡಂತಹ ದೇವಾಲಯ ಇದು. ಚಾಲುಕ್ಯರ ತ್ರಿಭುವನ ಮಲ್ಲನ ಕಾಲದ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ರಚನೆಗೊಂಡಂತ, ಏನು ನಿರ್ಮಾಣಗೊಂಡಂತ ದೇವಾಲಯ. ಮೇಲ್ಗಡೆ ಎಷ್ಟು ಕಲಾತ್ಮಕವಾಗಿವೆ ಅಂತಂದ್ರೆ ಆ ದೇವಾನ ದೇವತೆಗಳ ಚಿತ್ರಣವನ್ನ ಬಂದ್ ಮಾಡಿ ಚಿತ್ರಣವನ್ನು ನಾವು ನೋಡಬಹುದು. ಒಳಗಡೆ ಅನೇಕ ಶಿಲ್ಪಗಳು ನಾವು ನೋಡಬಹುದು. ದೇವಾನ ದೇವತೆಗಳ ಚಿತ್ರಣ, ಅಷ್ಟದಿಕ್ಪಾಲಕರ ಶಿಲ್ಪಗಳನ್ನ ನಾವು ನೋಡಬಹುದು. ಇದೊಂದು ಮಧ್ಯ ಮಂಟಪ. ಈ ಕಂಬದ ಈ ಈ ಈ ಶೈಲಿ ಚಾಲುಕ್ಯರ ಶೈಲಿನೇ ಅದು. ಯಾಕಂದ್ರೆ ರಾಷ್ಟ್ರಕೂಟರ ನಂತರ ಚಾಲುಕ್ಯರು ಈ ಭಾಗವನ್ನು ಆಳಿದ್ದಾರೆ. ಆಳಂದ ಸಾಸಿರ ವ್ಯಾಪ್ತಿಗೆ ಸೇರಿದಂತ ಈ ಗ್ರಾಮ ನಿಂಬರ್ಗ. ನಿಂಬರ್ಗದಲ್ಲಿ ನಮಗೆ 6 ಶಾಸನಗಳು ಸಿಗುತ್ತವೆ. ಒಂದು ಬೃಹತ್ತಾದಂತಹ ಶಾಸನ, ಪಾಟೀಲ್ ಬೃಹತ್ತಾದಂತಹ ಶಾಸನ ಇದು. ಇದನ್ನು ಹೊಡಲ್ ಗ್ರಾಮದಲ್ಲಿ ಇಷ್ಟೇ ಎತ್ತರ, ಇದಕ್ಕಿಂತಲೂ ಸ್ವಲ್ಪ ಹೊಡಲ್ ಗ್ರಾಮದಲ್ಲಿ ಎತ್ತರದ ಶಾಸನ ನಾವು ನೋಡೋದು. ಈ ಲಿಪಿಯ ಪ್ರಕಾರ ಈ ಗ್ರಾಮದಲ್ಲಿ ಅದ್ಭುತವಾದಂತ ಒಂದು ಏನಿಲ್ಲಿ ಈ ದೇವಾಲಯಕ್ಕೆ ದೇಣಿಗೆ ಕೊಟ್ಟಿದ್ರು, ಹಿಂದಿನ ಕಾಲದಲ್ಲಿ ದೇಣಿಗೆ ಕೊಟ್ಟಿದ್ರು. ಅದಕ್ಕಾಗಿ ಆ ದೇಣಿಗೆ ಭೂಮಿಯ ದಾನವನ್ನ ಮಾಡಿದ್ರು. ಇದರ ಪೂಜಾ ಪುನಸ್ಕಾರಕ್ಕಾಗಿ ದತ್ತಿಯನ್ನ ಕೊಟ್ಟಿದ್ರು. ದಾನ ಶಾಸನ ಅಂತ ಕರೀತಾರೆ ಇದಕ್ಕೆ. ಇದಕ್ಕೆ ಇನ್ನೊಂದು ಅದ್ಭುತವಾದಂಥದ್ದು ಏನಂದ್ರೆ ಇತಿಹಾಸ ನಿಂಬರ್ಗದಲ್ಲಿ ಇಲ್ಲಿನ ಶಾಸನ ಏನ್ ಹೇಳ್ತಂದ್ರೆ, ಶಂಕರಲಿಂಗೇಶ್ವರ ದೇವಾಲಯಕ್ಕೆ, ಅಂದ್ರೆ ಈ ಮಾಡ್ಯಾಳ ಶಂಕರಲಿಂಗ ದೇವಾಲಯಕ್ಕೆ ಇಲ್ಲಿನ ಜಮೀನುಗಳು ಸಹಿತ ದೇಣಿಗೆ ಕೊಟ್ಟಿದ್ರು ಈ ದೇವಾಲಯ ಸೇರಿದಂತೆ ಅಂತ ಅನ್ನುವಂಥದ್ದು. ಇದ್ರಾಗ ಇನ್ನೊಂದು ಪ್ರಸ್ತಾಪ ಬರ್ತದೆ ಶಾಸನದಲ್ಲಿ.
ನಿಂಬರ್ಗದಲ್ಲಿ 1046, 1055, 1098 ಅಂದ್ರೆ 3 ಶಾಸನಗಳು. ಇನ್ನೂ 3 ಶಾಸನಗಳು ಬೇರೆ ಕಡೆ ನಮಗೆ ಸಿಗ್ತಾವ. ಆದ್ರೆ 3 ಶಾಸನಗಳಲ್ಲಿ ಇದನ್ನು ಒಂದು ಶಾಸನ, ಇನ್ನೊಂದು ಶಾಸನಕ್ಕೆ ಇಲ್ಲಿ ಬರ್ತದೆ. ಈ ಶಾಸನ ಇದು ಕೆಳಗಡೆ ಹಾಕಿದ್ದಾರೆ, ಈ ರೀತಿ ಹಾಕಬಾರ್ದು, ದಯವಿಟ್ಟು ಇದನ್ನ ವಿರೂಪಗೊಳಿಸಬಾರ್ದು. ಇದಕ್ಕೇನಾದ್ರೆ ಒಂದಿಷ್ಟು ಬೇರೆ ಕಡೆ ನಿಂದ್ರಿಸಿದ್ರೆ ಅನುಕೂಲ ಆಗ್ತದೆ. ಗ್ರಾಮಸ್ಥರಲ್ಲಿ ಕೈ ಮುಗಿದು ಕೇಳ್ಕೊತೀವಿ. ಲಿಪಿ ಕೇವಲ ಇದು ಒಂದು ಇದು ಅಷ್ಟೇ ಸೀಮಿತ ಅಲ್ಲ, ಊರಿಂದ ಅಷ್ಟೇ ಸೀಮಿತ ಅಲ್ಲ, ಕನ್ನಡ ನಾಡಿನ ಇತಿಹಾಸವನ್ನು ಸಾರುವಂತ ಇಲ್ಲಿನ ಕಲೆ, ಸಾಹಿತ್ಯ, ಸಂಗೀತಕ್ಕೆ ಸಂಬಂಧಪಟ್ಟಂತೆ ಈ ಊರಿನ ಹಿನ್ನೆಲೆ, ನಿಂಬರ್ಗಿದೊಳಗೆ ಏನ್ ಬೆಳೀತಿದ್ರು ಆಗಿನ ಸಂದರ್ಭದಲ್ಲಿ ಅದು ಹೇಳುವಂಥದ್ದು, ಇಡೀ ನಾಡಿನ ಇತಿಹಾಸ ಸಾರುವಂತ ಶಾಸನ ಈ ರೀತಿ ಕೆಳಗಡೆ ಹಾಕಿದ್ದು ದಯವಿಟ್ಟು ಈ ರೀತಿ ಆಗಬಾರ್ದು. ಇದನ್ನ ಸ್ವಲ್ಪ ಗ್ರಾಮಸ್ಥರು ಮುತುವರ್ಜಿ ವಹಿಸಿ ಒಂದ್ ಸ್ವಲ್ಪ ಹೇಳಿ ಒಂದ್ ಕಡೆ ನಿಂದ್ರಿಸಿ, ಅದ್ ಹೆಂಗ್ ನಿಂದ್ರಿಸ್ತಾರ ಬಹಳ ಖುಷಿ ಅನಿಸ್ತಾ ಹಂಗ ನಿಂದ್ರಿಸ್ತಾರ. ಒಂದ್ ಸ್ವಲ್ಪ ಏನಾರ ಇದಾಯ್ತಂದ್ರೆ ಅಕ್ಷರ ಹೋತಾವ್, ಅಕ್ಷರ ಹೋಯ್ತಂದ್ರೆ ಇದ್ರ ಮ್ಯಾಲ ನೀರ್ ಹಾಕೋದು, ಅಕ್ಷರ ಹೋಯ್ತಂದ್ರೆ ಅದು ಮುಂದೆ ಶಾಸನ ನಮಗ ಮುಂದಿನ ಪೀಳಿಗೆಗೆ ಸಿಗೋದಿಲ್ಲ. ಇವೆಲ್ಲ ಆಕಾರಗಳು ನಮಗೆಲ್ಲ ಇತಿಹಾಸವನ್ನ, ನಾಡಿನ ಇತಿಹಾಸ, ರಾಷ್ಟ್ರದ ಇತಿಹಾಸ ತಿಳಿಸ್ಕೊಡುವಂಥದ್ದು. ಇಂಥ ಶಾಸನಗಳನ್ನು ಉಳಿಸುವಂತ ನಾನು ಎಲ್ಲಾ ಕಡೆ ಹೋಗಿದ್ದೀನಿ, ಆದ್ರೆ ಈ ರೀತಿ ಕೆಳಗೆ ಹಾಕಿದ ಶಾಸನವನ್ನ ನೋಡಿದ ಅಪರೂಪ ನಮಗೆ, ಹಿಂಗಾಗ್ಬಾರ್ದು ಅನ್ನುವಂಥದ್ದು. ಮತ್ತ ಇದನ್ನ ಇಷ್ಟೇ ಅಲ್ಲ, ಇದು ತ್ರಿಕೂಟ ದೇವಾಲಯ, ಇದಕ್ಕೆ ತ್ರಿಕೂಟ ದೇವಾಲಯ ಅಂತ ಕರೀತಾರೆ. ಇದು ರಂಗಮಂಟಪ. ಇಲ್ಲಿ ಕಲೆ, ಸಾಹಿತ್ಯ ಮತ್ತು ನೃತ್ಯ ನಡೀತಿತ್ತು ಹಿಂದಿನ ಕಾಲದಲ್ಲಿ. ಗ್ರಾಮಸ್ಥರು ನಿಮ್ಮ ಊರಿನಲ್ಲಿ ನಿಂಬರ್ಗ ಗ್ರಾಮದಲ್ಲಿ ಎಲೆ ತೋಟಗಳ ಅಡಕೆ ಮತ್ತು ಸಾಂಬಾರ್ ಪದಾರ್ಥಗಳು ಬೆಳೀತಿದ್ರಂತ ಶಾಸನ ಹೇಳುತ್ತೆ. ಸಾಂಬಾರ್ ಪದಾರ್ಥಗಳು ಬೆಳೀತಿದ್ರಂತ ಈ ಊರಿಂದ ರಫ್ತು ಆಗ್ತಿತ್ತಂತ ಬೇರೆ ದೇಶಗಳಿಗೆ, ಇಲ್ಲಿನ ಮಾರಾಟ ಆಗ್ತಿತ್ತಂತ. ಈಗೆಲ್ಲ ನಾವೆಲ್ಲ ಬೇರೆ ತೊಗರಿ, ಧಾನ್ಯ ಇವೆಲ್ಲ ಬೆಳಿತೀವಿ, ಜೋಳ ಬೆಳಿತೀವಿ. ಆಗಿನ ಸಂದರ್ಭದಲ್ಲಿ ಸಾಂಬಾರ್ ಪದಾರ್ಥಗಳೇ ದಾಲ್ಚಿನ, ಯಾಲಕ್ಕಿ ಇಂಥವೆಲ್ಲ ಸಾಂಬಾರ್ ಪದಾರ್ಥಗಳನ್ನು ಅವಾಗ ಬೆಳೀತಿದ್ರು ಅನ್ನುವಂಥ ಶಾಸನ ಇದು. ತೋಟಗಾರಿಕೆ ಇತ್ತು ಇಲ್ಲಿ ಈ ಭಾಗದಲ್ಲಿ, ತೋಟಗಾರಿಕೆ, ಹೂವಿನ ತೋಟ ಇತ್ತು ಅಂತ ಅನ್ನುವಂಥದ್ದು ಪ್ರಸ್ತಾಪ ಬರ್ತದೆ. ಈ ರೀತಿಯಾದಂತ ಇದು ಕಲಾತ್ಮಕವಾದಂತ ದೇವಾಲಯ. ಇಂಥ ದೇವಾಲಯಗಳು ಗ್ರಾಮದಲ್ಲಿ ಬಹಳಷ್ಟು ಕಡೆ ಇವೆ. ಅವನ್ನ ಉಳಿಸುವಂತ ಕೆಲಸವನ್ನ ಮಾಡ್ಬೇಕನ್ನುವಂಥದ್ದು. ಕರ್ನಾಟಕದ ಇತಿಹಾಸವನ್ನ ಸಾರುವಂತ ಈ ಅದ್ಭುತವಾದಂತ ಕೆತ್ತನೆ ನೋಡ್ರಿ ಎಷ್ಟು ಚೆನ್ನಾಗಿದೆ. ಇದು ಆನೆಯ ದಳ, ಗಜಪಡೆ ಅಂತ ಕರೀತಾರೆ ಇದಕ್ಕೆ. ಗಜಪಡೆ, ಗಜಪಡೆ ಅಂದ್ರೆ ಆನೆಯ ದಂಡು, ಅಂದ್ರೆ ಯುದ್ಧಕ್ಕೆ ಹೋಗುವಂತ ದೃಶ್ಯ, ಆನೆಗಳನ್ನ ತಗೊಂಡು ಯುದ್ಧಕ್ಕೆ ಹೋಗುವಂತ ದೃಶ್ಯ. ಇಲ್ಲೊಂದು ಶಿಲ್ಪ ಇದೆ, ಒಂದು ಮಗುವಿಗೆ ಎತ್ಕೊಂಡು ನಿಂತಂತ ಒಬ್ಬ ಮಹಿಳೆಯ ದೃಶ್ಯವನ್ನ ನಾವು ನೋಡಬಹುದು. ಇದು ಸಹಿತ ನೃತ್ಯದ ರೂಪದಲ್ಲಿರುವಂತ ಈ ಶಿಲ್ಪಗಳು. ಇದು ಬೇಲೂರು ಹಳೆಬೀಡುಗಳಲ್ಲಿ, ಮೇದಕ ದೇವಾಲಯದಲ್ಲಿ ನೋಡ್ಬೋದು ನಾವು. ಈ ರೀತಿಯಾದಂತ ಶಿಲ್ಪಗಳನ್ನ, ಅದ್ಭುತವಾದಂತ ಕೆತ್ತನೆ. ಇಷ್ಟು ಇತಿಹಾಸ ನಾವು ಇಲ್ಲಿ ಬಂದು ಬಸವೇಶ್ವರ ಸೇವಾ ಬಳಗ ಕಲಬುರಗಿಯ ಬಸವೇಶ್ವರ ಸೇವಾ ಬಳಗದ ವತಿಯಿಂದ ಇವತ್ತು ನಮ್ಮ ಬಸವೇಶ್ವರ ಸೇವಾ ಬಳಗದ ಮಾನ್ಯ ಅಧ್ಯಕ್ಷರಾದಂಥ ಪ್ರೊಫೆಸರ್ HB ಪಾಟೀಲ್ರು ಮತ್ತು ಡಾಕ್ಟರ್ ರಾಜಶೇಖರ್ ಅವರು ಮತ್ತು ನಮ್ಮ ಹಿರಿಯರಾದಂಥ ಶಿವಯೋಗಪ್ಪ ಬಿರಾದರ್ ಅವರು ನಿಂಬರ್ಗ ಗ್ರಾಮಕ್ಕೆ ಬಂದು ಜನತೆಗೆ ಇದರ ಇತಿಹಾಸವನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತೆ ಕಲಬುರಗಿಯ ಬೇರೆ ಬೇರೆ ಸ್ಥಳಗಳಿಗೆ ನಾವು ಹೋಗ್ತೀವಿ. ಇಡೀ ಒಂದು ವರ್ಷ, ಈಗ ಬರುವಂಥ ಮುಂದಿನ ವರ್ಷದವರೆಗೂ ಹಲವಾರು ದೇವಾಲಯಗಳಿಗೆ ನಮ್ಮ ಬಿಡುವಿನ ಸಮಯದಲ್ಲಿ ಹೋಗ್ಬೇಕಂತ ನಾವು ಪಣ ತೊಟ್ಟಿದ್ದೀವಿ. ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಇದು ಗುಡಿ ಹೆಸರೇನ್ರಿ?